ಮೂರನೇ ತರಗತಿ ಕನ್ನಡ ಪಾಠ ಐದು chiguru. ಈ ಪಾಠದ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಶಾಲಾ ಪತ್ರಿಕೆಯ ಹೆಸರೇನು? ಉತ್ತರ, ಶಾಲಾ ಪತ್ರಿಕೆಯ ಹೆಸರು chiguru. ಪ್ರಶ್ನೆ ಎರಡು, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. ಪ್ರಶ್ನೆ ಮೂರು, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ಪ್ರಶ್ನೆ ನಾಲ್ಕು, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಪ್ರಶ್ನೆ ಐದು, ಜೋಗ್ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತವು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. ಪ್ರಶ್ನೆ ಆರು, ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರು ಜಲಪಾತ. ಪ್ರಶ್ನೆ ಏಳು, chiguru ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, chiguru ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಬರಹ ನನಗೆ ಇಷ್ಟವಾಗಿದೆ. ಮುಖ್ಯ ಪ್ರಶ್ನೆ ಎರಡು, ಹೊಂದಿಸಿ ಬರೆ. ಹೊಂದಿಸಿ ಬರೆಯಲಾಗಿದೆ. ಲೇಖಕರ ಹೆಸರು, ಲೇಖನದ ಹೆಸರು. ಒಂದು, ಮಾಲಾ. ನಿಮಗಿದು ತಿಳಿದಿರಲಿ. ಎರಡು, ಥಾಮಸ್, ನಾಡ ಹಬ್ಬ. ಮೂರು, ಬೇಗಂ, ಗಾದೆ. ನಾಲ್ಕು, ವಿನಾಯಕ, ಸ್ವಾಮಿ ವಿವೇಕಾನಂದ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ಒಂದು, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿ ಬರೆಯಬೇಕು. ಈ ಹೇಳಿಕೆ ಸರಿಯಾಗಿದೆ. ಎರಡು, ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಈ ಹೇಳಿಕೆ ಸರಿಯಾಗಿದೆ. ಮೂರು, ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಈ ಹೇಳಿಕೆ ತಪ್ಪಾಗಿದೆ. ನಾಲ್ಕು, ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಈ ಹೇಳಿಕೆ ಸರಿಯಾಗಿದೆ. ಐದು, ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ಈ ಹೇಳಿಕೆ ತಪ್ಪಾಗಿದೆ. ಆರು, ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಈ ಹೇಳಿಕೆ ಸರಿಯಾಗಿದೆ. ಮುಖ್ಯ ಪ್ರಶ್ನೆ ಎರಡು, ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. ಒಂದು, ನಾಡ ನಮ್ಮ ಹಬ್ಬ ದಸರಾ. ಸರಿಯಾಗಿ ಜೋಡಿಸಿರುವ ವಾಕ್ಯ ಈ ರೀತಿಯಾಗಿದೆ. ನಮ್ಮ ನಾಡ ಹಬ್ಬ ದಸರಾ. ಎರಡು, ಮಾತು ಜಗಳವಿಲ್ಲ ಬಲ್ಲವನಿಗೆ. ಸರಿಯಾಗಿ ಜೋಡಿಸಿರುವ ವಾಕ್ಯ ಮಾತು ಬಲ್ಲವನಿಗೆ ಜಗಳವಿಲ್ಲ. ಮೂರು, ರಾಜ್ಯ ನಮ್ಮ ಕರ್ನಾಟಕ. ಸರಿಯಾಗಿ ಜೋಡಿಸಿರುವ ವಾಕ್ಯ ನಮ್ಮ ರಾಜ್ಯ ಕರ್ನಾಟಕ. ನಾಲ್ಕು, ಹಣ್ಣುಗಳ ಮಾವು ರಾಜ. ಸರಿಯಾಗಿ ಜೋಡಿಸಿರುವ ವಾಕ್ಯ ಹಣ್ಣುಗಳ ರಾಜ ಮಾವು. ಮುಖ್ಯ ಪ್ರಶ್ನೆ ಮೂರು, chiguru ಪತ್ರಿಕೆಯಲ್ಲಿರುವ ಶುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಅಂಕಣ. ನಿನ್ನ ಹೆಸರು? ಸಿಂಚನ.
ಪತ್ರಿಕೆಯಲ್ಲಿರುವ ಶುಭಾಷಿತ: ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ನಿನ್ನ ಸ್ನೇಹಿತ ಅಥವಾ ಸ್ನೇಹಿತೆಯಿಂದ ಮತ್ತೊಮ್ಮೆ ಈ ಸುಭಾಷಿತವನ್ನು ಬರೆಸು. ಸ್ನೇಹಿತನ ಹೆಸರು ರವಿ. ಶುಭಾಷಿತ: ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಯಾರ ಬರಹ ಚೆನ್ನಾಗಿದೆ? ಉತ್ತರ, ಸಿಂಚನಾಳ ಬರಹ ಚೆನ್ನಾಗಿದೆ. ಪ್ರಶ್ನೆ ಎರಡು, ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ಉತ್ತರ, ತಪ್ಪಿಲ್ಲದೆ ದುಂಡಾಗಿ ಬರೆದಿರುವಳು ಮತ್ತು ಲೇಖನ ಚಿಹ್ನೆ ಬಳಸಿರುವಳು. ಪ್ರಶ್ನೆ ಮೂರು, ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಉತ್ತರ, ಬರಹ ಚೆನ್ನಾಗಿಲ್ಲ ಎನ್ನಲು ಕಾರಣ ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ. ಮುಖ್ಯ ಪ್ರಶ್ನೆ ನಾಲ್ಕು, ಈ ವಾಕ್ಯಗಳನ್ನು ನಕಲು ಮಾಡು. ವಾಕ್ಯಗಳು: ಕೋಗಿಲೆಯ ಗಾನ ಇಂಪು ಮಾಡಿ ತುಣ್ಣೋ ಮಹಾರಾಯ. ಈ ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ ಬರೆಯಿರಿ ಮಕ್ಕಳೇ. ಪ್ರಶ್ನೆ ಐದು, ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ನಾನು ಇಲ್ಲಿ ಸಿಂಚನ ಎಂಬ ಹೆಸರನ್ನು ಬರೆದಿದ್ದೇನೆ. ಮಕ್ಕಳೇ, ಇಲ್ಲಿ ಈ ಕಮಾನಿನಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ಮುಖ್ಯ ಪ್ರಶ್ನೆ ಆರು, ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ ಮೂರು ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ. ಲೇಖನ: ನಮ್ಮ ಶಾಲೆ ತುಂಬಾ ಸುಂದರವಾಗಿದೆ. ಇಲ್ಲಿ ಒಳ್ಳೆಯ ಶಿಕ್ಷಕರು ಮತ್ತು ಸ್ನೇಹಿತರು ಇರುತ್ತಾರೆ. ನಾವು ಇಲ್ಲಿ ಓದುತ್ತೇವೆ, ಆಟವಾಡುತ್ತೇವೆ ಮತ್ತು ಹೊಸದನ್ನು ಕಲಿಯುತ್ತೇವೆ. ಮಕ್ಕಳೇ, ನಿಮಗಿದು ತಿಳಿದಿರಲಿ, ಕೈ ಬರಹದ ಒಂದು ಪದದಲ್ಲಿನ ಯಾವುದೇ ಅಕ್ಷರವನ್ನು ಗುರುತಿಸಲು ಸಾಧ್ಯವಾಗದಿದ್ದಾಗ ಆ ಅಕ್ಷರದ ಹಿಂದಿನ ಮುಂದಿನ ಅಕ್ಷರಗಳನ್ನು ಆಧರಿಸಿ ಅದು ಯಾವ ಅಕ್ಷರ ಎಂದು ಗುರುತಿಸಬಹುದು. ವಾಕ್ಯದಲ್ಲಿನ ಒಂದು ಪದ ಗೊತ್ತಾಗದಿದ್ದರೆ ಆ ಪದದ ಹಿಂದಿನ ಮುಂದಿನ ಪದಗಳನ್ನು ಆಧರಿಸಿ ಅದು ಯಾವ ಪದ ಎಂದು ಗುರುತಿಸಬಹುದು. ಒಂದು ವಾಕ್ಯವೇ ಗೊತ್ತಾಗದಿದ್ದರೆ ಆ ವಾಕ್ಯದ ಹಿಂದಿನ ಮುಂದಿನ ವಾಕ್ಯದ ಸಹಾಯದಿಂದ ಗುರುತಿಸಬಹುದು. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ಚಿತ್ರ ಮಾದರಿ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ: ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಚಿತ್ರ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ: ಹುಡುಗ ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಚಿತ್ರ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ: ಹುಡುಗ ಹಲ್ಲುಜ್ಜುತ್ತಿದ್ದಾನೆ. ಚಿತ್ರ. ಈ ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ ಈ ರೀತಿಯಾಗಿದೆ: ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ. ಚಿತ್ರ. ಈ ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ: ಹುಡುಗಿ ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ಚಿತ್ರ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯ: ಮೊಲವು ಹುಲ್ಲನ್ನು ತಿನ್ನುತ್ತಿದೆ.
ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಗಾದೆಗಳನ್ನು ಓದಿ ತಿಳಿ. ಗಾದೆಗಳು. ಒಂದು, ಆಪತ್ತಿಗಾದವನೇ ನೆಂಟ. ಆಪತ್ತಿಗಾದವನೇ ನೆಂಟ. ಎರಡು, ಮಾತು ಬೆಳ್ಳಿ ಮೌನ ಬಂಗಾರ. ಮಾತು ಬೆಳ್ಳಿ ಮೌನ ಬಂಗಾರ. ಮೂರು, ಅತಿ ಆಸೆ ಗತಿಕೇಡು. ಅತಿ ಆಸೆ ಗತಿ ಕೇಡು. ನಾಲ್ಕು, ಆಳಾಗಿ ದುಡಿ ಅರಸಾಗಿ ಉಣ್ಣು. ಆಳಾಗಿ ದುಡಿ ಅರಸಾಗಿ ಉಣ್ಣು. ಭಾಷಾ ಚಟುವಟಿಕೆಯ ಮುಖ್ಯ ಪ್ರಶ್ನೆ ಎರಡು, ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು. ಪದಗಳು: ಯುಕ್ತಿ ಮೇಲು, ಜುಟ್ಟಿಗೆ ಮಲ್ಲಿಗೆ ಹೂವು, ಕೋಣ ನೀರಿಗೆ ಎಳೆಯುತ್ತೆ ಮಹಾರಾಯ. ಒಂದು, ಮಾಡಿದ್ದುಣ್ಣೋ ಮಹಾರಾಯ. ಎರಡು, ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ. ಮೂರು, ಹೊಟ್ಟೆಗೆ ಇಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು. ನಾಲ್ಕು, ಶಕ್ತಿಗಿಂತ ಯುಕ್ತಿ ಮೇಲು. ಭಾಷಾ ಚಟುವಟಿಕೆಯ ಮುಖ್ಯ ಪ್ರಶ್ನೆ ಮೂರು, ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ. ಪದಗಳು: ಕೂತೂಹಲ, ಸರಿಯಾದ ರೂಪ ಕುತೂಹಲ. ಶಿಕ್ಷಕ, ಸರಿಯಾದ ರೂಪ ಶಿಕ್ಷಕ. ಜಲಪಾತ, ಸರಿಯಾದ ರೂಪ ಜಲಪಾತ. ನೀಡುಗಟ್ಟು, ಸರಿಯಾದ ರೂಪ ನುಡಿಗಟ್ಟು. ಮಕ್ಕಳೇ, ಇಲ್ಲಿ ಚಿಗುರು ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಲೇಖನ, ಬರವಣಿಗೆ, ಬರಹ, ಪರಿಶೀಲಿಸು, ಸೂಕ್ಷ್ಮವಾಗಿ ಗಮನಿಸು, ಉತ್ತಮ, ಶ್ರೇಷ್ಠ, ಪ್ರಕಟಿಸು, ಗ್ರಂಥ, ಲೇಖನ ಮುಂತಾದವನ್ನು ಪ್ರಕಾಶನಕ್ಕೆ ತರು, ಕುತೂಹಲ, ಅಚ್ಚರಿ, ಸರಾಗವಾಗಿ, ಸುಲಭವಾಗಿ, ಚರ್ಚೆ, ಪರ್ಯಾಲೋಚನೆ, ಸಲಹೆ, ಸೂಚನೆ, ಶುಭಾಷಿತ, ಒಳ್ಳೆಯ ಮಾತು, ನೀತಿವಾಕ್ಯ. ಟಿಪ್ಪಣಿ: ಸಂಪಾದಕ ಮಂಡಳಿ, ಸುದ್ದಿಯನ್ನು ಪರಿಷ್ಕರಿಸಿ ಪ್ರಕಟಿಸುವ ತಂಡ, ಶಾಲಾ ಪತ್ರಿಕೆ, ಶಾಲೆಯಿಂದ ಹೊರತರುವ ಪತ್ರಿಕೆ, ಸ್ವರಚಿತ, ತಾವೇ ರಚಿಸಿದ, ನಗೆಹನಿ, ನಗುವನ್ನುಂಟು ಮಾಡುವ ಚುಟುಕದ ಮಾತು ಅಥವಾ ಬರಹ, ಚುಟುಕ, ಅಂಕಣದಿಂದ ಕೂಡಿದ ಚಿಕ್ಕ ಪದ್ಯ, ಕಪ್ಪು ಹಲಗೆ, ಬರೆಯುವುದಕ್ಕಾಗಿ ಕಪ್ಪು ಬಣ್ಣ ಹಚ್ಚಿರುವ ಗೋಡೆಯ ಭಾಗ ಅಥವಾ ಹಲಗೆ.